ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇವೆ. ಕೋಲಾರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಂಜಣ್ಣ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥವರು. ತುರ್ತು ಕಾರ್ಯದ ನಿಮಿತ್ತ ಮಾನ್ಯ ಇಬ್ಬರು ಶಾಸಕರು ವೇದಿಕೆಯಿಂದ ನಿರ್ಗಮಿಸುತ್ತಿದ್ದಾರೆ. ಅವರಿಗೆ ಸಮಸ್ತ ವಿದ್ಯಾರ್ಥಿನಿಯರ ಪರವಾಗಿ ಹಾಗೂ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಬಂಗಾರಪೇಟೆ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರುಗಳಾದಂತಹ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಒಂದು ಸನ್ಮಾನವನ್ನ ನೆರವೇರಿಸಿದ್ದಾರೆ. ಈ ಇಬ್ಬರು ಪ್ರಾಚಾರ್ಯರು ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಬೇಕಾಗಿ ಅವರಿಗೆ ಮನವಿ ಮಾಡ್ಕೊಳ್ತೇನೆ.
ಸರ್, ಸರ್, ಈ ಕಡೆ ಬಂದು. ಹಾಂ ಹಾಂ ಹಾಗೆ, ಓಕೆ ಓಕೆ, ಆಗಲಿ.
ಅದೇ ರೀತಿಯಲ್ಲಿ ನಮ್ಮ ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಚಾರಿಟಬಲ್ ಟ್ರಸ್ಟಿನ ಸದಸ್ಯರಾಗಿರ್ತಕ್ಕಂಥ ಮತ್ತು ಝೋನಲ್ ಹೆಡ್ ಆಗಿರ್ತಕ್ಕಂಥ ಶಂಶುದ್ದೀನ್ ಸರ್ ಅವರು, ಹೈದರ್ ಅವರು, ಅಲ್ತಾಫ್ ಅವರು ಮತ್ತು ರಾಘವೇಂದ್ರ ಅವರಿಗೆ.
Okay, ready?
ಅದೇ ರೀತಿಯಲ್ಲಿ ನಮ್ಮ ಬಂಗಾರಪೇಟೆಯ ಮಿತ್ರರಾಗಿರ್ತಕ್ಕಂಥ ಖಾದರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ನಮ್ಮ ಮಲಬಾರ್ ಗೋಲ್ಡ್ ಅಂಡ್ ಚಾರಿಟಬಲ್ ಟ್ರಸ್ಟ್ ನ
ಸರಿ ಸರಿ.
ಸನ್ಮಾನವನ್ನು ಸ್ವೀಕರಿಸಿದಂತ ಖಾದರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
Sir, one second, sir.
Close.
Okay, ready, sir?
Okay, thank you.
Thank you.
ಒಬ್ಬ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವಾಗಿ ನೀಡಬೇಕಾದ್ರೆ ತಾವು ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹವನ್ನು ನೀಡಬೇಕು. ಚಪ್ಪಾಳೆ ಬರ್ತಾ ಇಲ್ಲ, ಸುಮಾರು ವಿದ್ಯಾರ್ಥಿಗಳಿದ್ದೀವಿ ಇಲ್ಲಿ. ಜೋರಾದ ಚಪ್ಪಾಳೆ. ನಮ್ಮ ಕಾಲೇಜುಗಳ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳ ವತಿಯಿಂದ ಝೋನಲ್ ಹೆಡ್ ಆಗಿರ್ತಕ್ಕಂಥ ಶರೀಫುದ್ದೀನ್, ಹೈದರ್ ಸರ್, ಅಲ್ತಾಫ್ ಸರ್ ಮತ್ತು ರಾಘವೇಂದ್ರ ಸರ್ ಅವರಿಗೆ ಸನ್ಮಾನವನ್ನು ಏರ್ಪಡಿಸಲಾಗಿದೆ. ಸನ್ಮಾನವನ್ನು ಸ್ವೀಕರಿಸಿದಂತಹ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ sir.
Okay, ready, sir?
ಸರ್ ಮುಂದೆ ನೋಡಿ.
Okay Altaf sir.
Thank you sir.
ಬೇಕಾಗಿ ಅವರಿಗೆ ಮನವಿ ಮಾಡ್ಕೊಳ್ತೀನಿ ಸರ್, ದಯವಿಟ್ಟು. ಮುರಳಿ ಸರ್, ಒಂದು ಸನ್ಮಾನವನ್ನ ಏರ್ಪಡಿಸಲಾಗಿದೆ. ಆ ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ಸಾದಿಕ್ ಸರ್ ಅವರಲ್ಲಿ ಮನವಿ ಮಾಡ್ಕೊಡ್ತೀವಿ. ಬಾ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ.
ಸ್ಕಾಲರ್ಶಿಪ್ ಗುರು.
ಎಲ್ಲರೂ ಎದ್ದು ಹೋಗ್ಬಾರ್ದು, ಕೂತ್ಕೊಂಡಿರ್ಬೇಕು. ನಮ್ಮ ಕಾಲೇಜಿನ ಎಲ್ಲ ಪ್ರಾಚಾರ್ಯರು ದಯವಿಟ್ಟು ಫೋಟೋಗೆ ನಿಂತ್ಕೋಬೇಕು.
ಸರ್, ಎಲ್ಲ ಮುಂದೆ ನೋಡಿ ಸರ್, ಸ್ವಲ್ಪ ಹಿಂದೆ ಬನ್ನಿ.
Sir ಎಲ್ಲ ಫೋನ್ ಯಾರ್ದೋ ಮಧು, ಸ್ವಲ್ಪ ಹಿಂದೆ ಬನ್ನಿ ಫೋನ್ ಅದು.
ಅಣ್ಣ ಅಣ್ಣ ಸ್ವಲ್ಪ ಇಳಿಸಿ ಅಣ್ಣ, ನಿಮ್ದು ಆದ್ಮೇಲೆ ತಗೊಂತೀವಿ, ಇಲ್ಲಾಂದ್ರೆ ಹಾಗೇನಿಲ್ಲ.
ಓಕೆ, ಇಲ್ಲಿ ನೋಡಿ ಸರ್, ಮುಂದೆ ನೋಡಿ.
ಇಲ್ಲ, ಹಿಂದ್ಗಡೆ ಬಂದ್ಬಿಡ್ತೀನಿ. ಸಲ್ದಾ.
ಹಾಂ, ಸಾಕು ಸಾಕು, ಓಕೆ, thank you sir. ನೋಡಿ, ಮುಂದೆ ನೋಡಿ ಅಣ್ಣ, ಸ್ವಲ್ಪ ಮೊಬೈಲ್ ಅಣ್ಣ, ಮುಂದಕ್ಕೆ ಹೋಗ್ತೀನಿ ನಾನು.
ಹಾಂ, ಹೋಗಿ ಹೋಗಿ.
ಸಾಕಷ್ಟು ಶ್ರಮವಾಗಿರ್ತಾರೆ. ಅವ್ರಿಗೆ ತಮ್ಮೆಲ್ಲರ ಚಪ್ಪಾಳೆಯೊಂದಿಗೆ
ಇಲ್ಲ.
ಎಲ್ಲ ನೋಡಿ ಸರ್, ಈ ಕಡೆ ನಿಂತ್ಕೊಳ್ಳಿ, ಬನ್ನಿ, ಈ ಕಡೆ ಬನ್ನಿ. ಬನ್ನಿ.
ಹಾಂ ಸರ್,
ನಮ್ಮ ಎಲ್ಲ ಕಾಲೇಜಿನ ಪ್ರಾಚಾರ್ಯರು ಬಂದು ವೇದಿಕೆ ಮೇಲೆ ನಿಂತ್ಕೋಬೇಕು ಫೋಟೋಗೆ.
ಸ್ವಲ್ಪ ಈ ಕಡೆ ಬನ್ನಿ ಮಾ.
ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್. ನೀವು ಫೋನ್ ನಿಮ್ಮದು ಇನ್ನೂ ಸ್ವಲ್ಪ ಹಿಂದೆ ತಗೊಳ್ಳಿ ಸರ್ ನಿಮ್ಮ ಫೋನ್.
ಅಣ್ಣ, ಸ್ವಲ್ಪ ಹಿಂದೆ ಬರ್ತೀರಾ?
ಓಕೆ, ಇಲ್ಲಿ ನೋಡಿ ಮೇಡಮ್, ಮುಂದೆ ನೋಡಿ.
ಮೇಡಮ್, ಎಲ್ಲ ಮುಂದೆ ನೋಡಿ.
ಇರಿ ಇರಿ, ಒಂದು ನಿಮಿಷ ಹಂಗೆ ಇರಿ, ಹಂಗೆ ಇರಿ, ಹಂಗೆ ಇರಿ.
ಹಾಂ, ಹಾಕಿ ಹಾಕಿ.
ಹಾಕ್ಬಿಡಿ ಹಾಕ್ಬಿಡಿ ಸರ್.
ಹಾಕಿ ಮಾ, ಹಾಕಿ.
ಹಾಕಿ ಹಾಕಿ ಎಲ್ಲರ ಹಾಕಿ ಹಾಕಿ, ಹಿಡ್ಕೊಂಡದು ಹಾಕಿ, ಅದು ಹಾಕಿದೆ.
ಸನ್ಮಾನವನ್ನ ಸ್ವೀಕರಿಸ್ತಾ ಇರ್ತಕ್ಕಂಥ ಸಾದಿಕ್ ಸರ್ ಅವರು.
ಹಾಕಿ ಸರ್, ಹಾಕಿ ಸರ್, ಹಾಕಿ ಸರ್.
ಸರ್, ಹಾಕಿ ನೀವು ಹಾಕಿ. ಹಾಕ್ರಿ.
ಎಲ್ಲ.
ಹಾಂ, ಮತ್ತೆ ಎದ್ದೊಳಗೆ ಸಿಕ್ಕಿಲ್ಲ ಬಾಧೆ.
ನೀವು ಹಾಕಿ ಸರ್.
ಅದು ಒಂದೊಂದು ಸತಿ ಒಂದೊಂದು ಹಾಕೋದು, ಅದ್- ಅದೇ ಗ್ರೂಪ್ ಇರೋದು, ಗ್ರೂಪ್ ಟೈಮ್ ಹಾಕ್ತಾ ಇರೋದು.
ಹಂಗೆ ಮಾಡ್ತಾ ಇರು.
ಅದಲ್ಲ ಸರ್.
ಜಲ್ದಿ ಜಲ್ದಿ ಸರ್. ಹಾಂ, ಅಚ್ಚಾ.
Very very good, super super.
ಹಾ, ಒಂದ್ ನಿಮಿಷ ವಿದ್ಯಾರ್ಥಿಗಳು ಕೂತ್ಕೋಬೇಕಂಗೆ.
ಹಾಕಿ ಸರ್, ಹಾಕಿ ಸರ್.
ಇನ್ನೊಂದು ಐದರಿಂದ ಹತ್ತು ನಿಮಿಷ ಅಷ್ಟೇ ಕಾರ್ಯಕ್ರಮ.
ಓ, ಹಾಕ್ರಿ.
ಸರ್, ಸ್ವಲ್ಪ ಹಿಂದೆ ಹೋಗಿ ನೀವು.
ಸಾಕಷ್ಟು ಶ್ರಮವನ್ನು ವಹಿಸಿ ಸಾಕಷ್ಟು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವು ಬರುವಂತೆ ಮಾಡಿರ್ತಕ್ಕಂಥ ಸಾದಿಕ್ ಸರ್ ಅವರಿಗೆ ಸನ್ಮಾನವನ್ನ ನೆರವೇರಿಸುತ್ತಿರುವಂತಹ ಸಮಸ್ತ ಕಾಲೇಜಿನ ಪ್ರಾಚಾರ್ಯರು ಮತ್ತು ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳ ಪರವಾಗಿ
ನೀವು ಸ್ವಲ್ಪ ಸೆಂಟ್ರಿಗೆ ಬನ್ನಿ. ನೀನ್ ಮುಂದೆ ಬಾಮ್ಮ.
ಓಕೆ, ರೆಡಿ ರೆಡಿ.
ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಕೋಲಾರ ವಿದ್ಯಾರ್ಥಿಗಳು ಎಮ್ ಎಲ್ ಎ ಹಾಕಿಲ್ಲ ಶಾರು ಶಾಲು, ನಿಮ್ಗೆ ಹಾಕ್ತಾ ಇದ್ದಾರೆ.
ಇರಿ ಸರ್, ಒಂದು ನಿಮಿಷ ಹಂಗೆ ಇರಿ ಸರ್.
ಹಾಂ.
ಸೂರ್ಯ, ಒಂದು ನಿಮಿಷ. Okay, ready
ಸನ್ಮಾನ.
ನೆರವೇರಿಸಿರ್ತಕ್ಕಂಥ ಹಾಗೂ ಸ್ವೀಕರಿಸಿರ್ತಕ್ಕಂಥ ಸಮಸ್ತರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ ಸರ್.
ಮುಂದೆ ನೋಡಿ.
ಇದಕ್ಕೆ ಗೋಡೆ ಗಡಿಯಾರವನ್ನ ಉಡುಗೊರೆ ಉಡುಗೊರೆಯಾಗಿ ನೀಡುತ್ತಿದ್ದಾರೆ. ತಮ್ಮ ಸಂಸ್ಥೆಗೆ ತುಂಬು ಹೃದಯದ ಧನ್ಯವಾದಗಳು ಸರ್. ಸಭಾಂಗಣ ಏನು ರಂಗಮಂದಿರ ಇದೆ, ಇದಕ್ಕೆ ಗೋಡೆ ಗಡಿಯಾರವನ್ನು ಉಡುಗೊರೆಯಾಗಿ ನೀಡಿದ್ದಾರೆ.
ಹಾಂ, ಓಕೆ, ರೆಡಿ ರೆಡಿ.
ನೀಡಿರ್ತಕ್ಕಂಥ ಸಂಸ್ಥೆಯವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ.
ಹಾಂ ಸರ್.
ಗೌರವವನ್ನು ಸಲ್ಲಿಸಬೇಕಾಗಿ ತಮ್ಮೆಲ್ಲರಲ್ಲೂ ಮನವಿಯನ್ನ ಮಾಡ್ಕೊಳ್ತೀನಿ ಸರ್.
ಸರ್, ಮುಂದೆ ನೋಡಿ.
ರಾಷ್ಟ್ರಗೀತೆ ಪ್ರಸ್ತುತಪಡಿಸಿದ ತರುವಾಯ ನಮ್ಮ ಪ್ರಾಚಾರ್ಯರು ಹಾಗೂ ಮಲಬಾರ್ ಗೋಲ್ಡನ್
Punjab Sindhu Gujarat Maratha Dravida Utkal Banga Vindhya Himachal Yamuna Ganga Uchchal ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತಾ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.
ಜೈ ಬೋಲೋ ಭಾರತ್ ಮಾತಾ ಕಿ. ಧನ್ಯವಾದಗಳು. ಕೂತ್ಕೊಳ್ಳಿ. ಇದೀಗ
ಸೂರ್ಯ, ಸ್ವಲ್ಪ side. Wait, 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 excuse me, look here.
ತಗೊಳ್ಳಿ ತಗೊಳ್ಳಿ.
ಇಲ್ಲ, ಒಂದು ನಿಮಿಷ ಹಂಗೆ ಇರಲಿ.
ಹಾಗೆ ಇರಿ, ಹಾಗೆ ಇರಿ.
ಹಾಗೇ ಇರಿ ಸರ್. ರೋನಕ್, ರೋನಕ್.
ಈ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಅದರಲ್ಲೂ ವಿಶೇಷವಾಗಿ ವಿದ್ಯಾರ್ಥಿನಿಯರನ್ನ ಕರೆತಂದಿರ್ತಕ್ಕಂಥ ಎಲ್ಲ ತಮ್ಮ ತಮ್ಮ ಪೋಷಕರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಅದೇ ನಿಟ್ಟಿನಲ್ಲಿ ಈ ಒಂದು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ಆಯೋಜಿಸಿ ಇದರ ಒಂದು ಯಶಸ್ವಿಗೆ ಕಾರಣಭೂತರಾಗಿರ್ತಕ್ಕಂಥ ಸರ್ವರಿಗೂ, ಅಂದ್ರೆ ಸಂಸ್ಥೆಯ ಸರ್ವರಿಗೂ, ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೂ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ನೋಡಿ, ನಿಮ್ಗೇನು ವಿದ್ಯಾರ್ಥಿ ವೇತನವನ್ನ ಇಷ್ಟೊಂದು ಮೊತ್ತ ಅಂತ ಹೇಳಿದ್ದಾರೆ. ಈಗ ಸಾಂಕೇತಿಕವಾಗಿ ಕೆಲವರು ಹೇಳಿದ್ದಾರೆ, ನಾಲ್ಕು ದಿನಗಳೊಳಗಾಗಿ ನಿಮ್ಮ ಖಾತೆಗೆ ಹಣ ಜಮಾ ಆಗುತ್ತದೆ. ನೀವು ಆ ಖಾತೆಯನ್ನ ಆಕ್ಟಿವ್ ಮಾಡಿ ಇಟ್ಕೊಂಡಿರ್ಬೇಕು. ಆಕ್ಟಿವ್ ಅಂದ್ರೆ ಕೆಲವರು ಅಕೌಂಟ್ ಅಲ್ಲಿ ದುಡ್ಡಿಲ್ಲದೆ ಇದ್ರೆ ಕ್ಲೋಸ್ ಆಗಿರುತ್ತೆ ಅಂತ ನೋಡ್ಕೊಂಡು ನೀವು ನಾಲ್ಕು ದಿನಗಳೊಳಗಾಗಿ ನಿಮ್ಗೆ ಅಕೌಂಟ್ಗೆ.
ನಮಸ್ಕಾರ, ನನ್ನ ಹೆಸರು ಸಾದಿಕ್. ನಾನು ಮಲಬಾರ್ ಗೋಲ್ಡ್ ಅಂಡ್ ಡೈಮಂಡ್ಸ್ ಇಂದ. ಸೊ ಇವತ್ತು ಸ್ಪೆಷಲ್ ಏನಂತ ಅಂತಂದ್ರೆ, ನಾವು ರಂಗಮಂದಿರದಲ್ಲಿ ಇವತ್ತು ಸ್ಕಾಲರ್ಶಿಪ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ.
ಆ, ಇದು ಬಂದು ಆ, ರಂಗ ಕೋಲಾರಲ್ಲಿ ಆಲ್ಮೋಸ್ಟ್ ಐದು ವರ್ಷದಿಂದ ಕೊಡ್ತಾ ಇದೀವಿ. ಸುಮಾರು ಐದು ವರ್ಷ ಅಂತಂದ್ರೆ ಫಸ್ಟ್ ನಾವು ಒಂದೂವರೆ ಕೋಟಿ ಕೊಟ್ಟಿದ್ವಿ. ಒಂದೂವರೆ ಕೋಟಿ ಅಂದ್ರೆ ಆಲ್ಮೋಸ್ಟ್ ಒಂದೂವರೆ ಸಾವಿರ ಸ್ಟೂಡೆಂಟ್ಸಿಗೆ. ಅದಾದ್ಮೇಲೆ ನೆಕ್ಸ್ಟ್ ನಾವು ಮತ್ತೆ ಒಂದು ಎಂಟ್ನೂರು ಸ್ಟೂಡೆಂಟ್ಸಿಗೆ ಕೊಟ್ಟಿದ್ವಿ. ಈ ಸಲ ಮತ್ತೆ ಏಳ್ನೂರ ಇಪ್ಪತ್ನಾಲ್ಕು ಸ್ಟೂಡೆಂಟ್ಸಿಗೆ ಇವತ್ತು ರಂಗಮಂದಿರದಲ್ಲಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಇದು ಬಂದು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಿರೋ first P T first P U C, second P U C, second P U C degree ಸ್ಟೂಡೆಂಟ್ಸಿಗೆ ಇರುತ್ತೆ. ಸೊ ಇದು ಕ್ರೈಟೀರಿಯಾ ಇದೆ ನಮ್ದು. ಕ್ರೈಟೀರಿಯಾ ಅಂತ ಅಂದ್ರೆ ಅಬೋವ್ ಸಿಕ್ಸ್ಟಿ ಪರ್ಸೆಂಟ್ ಇರೋ ಸ್ಟೂಡೆಂಟ್ಸಿಗೆ ನಾವು ಎಲಿಜಿಬಿಲಿಟಿ ನೋಡ್ಬಿಟ್ಟು, ಲೈಕ್ ಏನಂತ ಇರುತ್ತೆ ಅದ್ರಲ್ಲಿ, ಈಗ ಅವ್ರು ಸಿಂಗಲ್ ಪೇರೆಂಟ್ ಇರ್ತಾರೆ, ಡಿಸೀಸ್ ಇರುತ್ತೆ, ಆ, ಮತ್ತೆ ಪರ್ಸೆಂಟೇಜ್ ವೈಸ್ ಅವ್ರ ಇನ್ಕಮ್ ನೋಡ್ಬಿಟ್ಟು ಅಮೌಂಟ್ ಇದ್ ಮಾಡ್ತೀವಿ. ಅದರಲ್ಲಿ ನಮ್ದು ಸ್ಲ್ಯಾಬ್ ಕೂಡ ಇದೆ. ಸ್ಲ್ಯಾಬ್ ಬಂದು ನಿಮ್ಗೆ ಆರ್ ಸಾವಿರ, ಎಂಟ್ ಸಾವಿರ, ಹತ್ತು ಸಾವಿರ, ಮೂರು ಸ್ಲ್ಯಾಬ್ ಇರುತ್ತೆ. ಸೊ ಇಲ್ಲಿ ಇವತ್ತು ಇವತ್ತು ಒಂದು ಸುಮಾರು ಆ, ಕೋಲಾರ ಡಿಸ್ಟಿಕ್ಕಿನ ಮೂವತ್ತೈದು ಕಾಲೇಜು, ಆ, ಕೋಲಾರ, ಮುಲ್ಬಾಗಲು, ಶ್ರೀನಿವಾಸಪುರ, ಚೇಳೂರು, ಆ, ಕಾಮಸಮುದ್ರ, ಕೆ ಜಿ ಎಫ್, ಅದರ ನಿಯರ್ ಬೈ ಸರೌಂಡಿಂಗ್ ಎಷ್ಟು ಕಾಲೇಜಸ್ ಇದೆ, ಗೌರ್ಮೆಂಟ್ ಕಾಲೇಜಸ್ ಮ್ಯಾಕ್ಸಿಮಮ್ ಕವರ್ ಮಾಡಿ ನಾವು ಇವತ್ತು ಆರು ಅರವತ್ತೊಂದು ಲಕ್ಷದ ಅರವತ್ತಾರು ಸಾವಿರ ಸ್ಕಾಲರ್ಶಿಪ್ ಏಳ್ನೂರ ಇಪ್ಪತ್ನಾಲ್ಕು ಸ್ಟೂಡೆಂಟ್ಸಿಗೆ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿದೀವಿ. ಇದು ಡಿಸ್ಟ್ರಿಬ್ಯೂಟ್ ಅಂದ್ರೆ ಅವ್ರ ಅಕೌಂಟಿಗೆ ಹೋಗುತ್ತೆ ದುಡ್ಡು. ನಾವು ಮ್ಯಾನ್ಯಲಿ ಕ್ಯಾಶ್ ಏನು ಅವ್ರ ಕೈಗೆ ಕೊಡಲ್ಲ. ಡೈರೆಕ್ಟ್ ಅವ್ರ ಅಕೌಂಟಿಗೆ ಬೆನಿಫಿಷರಿಗೆ ರೀಚ್ ಆಗುತ್ತೆ.
ಸ್ಕಾಲರ್ಶಿಪ್ ಹೋಗಿ ಆಯ್ತು ಸ್ಟೂಡೆಂಟ್ಸ್ಗೆ, ಇನ್ನು ಕೊಡೋದು ಕೊಡೋದು
ಹಾ, ಇವತ್ತು ಪ್ರೋಗ್ರಾಮ್ ಮಾಡಿದ್ದು. ಟು ತ್ರೀ ಫೋರ್ ಡೇಸ್ ಒಳಗಡೆ ಅವ್ರ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ.
ನನ್ನ ಹೆಸರು sir?
Sadiq.
Sir, Kolar district zonal head ಇಲ್ಲ ಕರ್ನಾಟಕ?
ಆಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಇರೋದು. ನಾನು marketing manager Dickenson road store ಅಲ್ಲಿ. ಕೋಲಾರಲ್ಲಿ ಆಕ್ಚುಲಿ ಇವಾಗ ಶೋರೂಮ್ ಇದೆ ನಮ್ದು. ಬಟ್ ಈಗ ಏನಂತಂದ್ರೆ ಇಲ್ಲಿ ಜಾಸ್ತಿ ಬಡವರು ಇದ್ದಾರೆ, ಮತ್ತೆ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ, ಮತ್ತೆ ಗೌರ್ಮೆಂಟ್ ಕಾಲೇಜಸ್ ಇದೆ. ನಮ್ದು ಮೇನ್ ಕಾನ್ಸಂಟ್ರೇಷನ್ ಗೌರ್ಮೆಂಟ್ ಕಾಲೇಜಸ್ ಇರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ನಮ್ದು ಬೇರೆ ಕೊಲೀಗ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಈ ಸರೌಂಡಿಂಗ್ಗೆ ನಮ್ಗೆ ಫಂಡ್ ಜಾಸ್ತಿ ಇರುತ್ತೆ ಅಂತ ನಾವು ಈ ಸಲ ಈ ಸಲ ಕೊಡ್ತಾ ಇದ್ವಿ ಈ ಕಡೆ.
ಎಲ್ಲಿದೆ ನಿಮ್ಮ ಮಲಬಾರ್ ಸ್ಟೋರ್ ಕೋಲಾರ್ನಲ್ಲಿ?
ಕೋಲಾರ ಬಂದು ಇದು opposite double tank, M B road,
Sir, ಈ ಮಲಬಾರ್ ಈ ಮಲ
ಬಿಹೈಂಡ್ ಶಾರಡಾಗಿಸ್, ಬಿಹೈಂಡ್ ಶಾರಡಾಗಿಸ್.
behind Sharada Talkies.
ಈ Malabar charitable trust.